ವಿಶೇಷವಾಗಿ ನಾವು ಬಹಳ ಸಣ್ಣವರಿದ್ದೀವಿ. ಸಣ್ಣವರಿದ್ದ ಸಂದರ್ಭದಾಗೂ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಜಯಂತಿ ಮಾಡ್ತಿದ್ದೀವಿ. ಒಂದು ನಾಲ್ಕು ಜನ ಸೇರ್ತಿದ್ದೀವಿ, ಸಮುದಾಯದವ್ರ ಒಟ್ಟ ನಾವು ನಾಲ್ಕು ಜನ ಸೇರ್ತಿದ್ದೀವಿ, ಫೋಟೋ ಪೂಜೆ ಮಾಡ್ತಿದ್ದೀವಿ. ಫೋಟೋ ಪೂಜೆ ಮಾಡಿ ಅವತ್ತು ನಮ್ಮ ಮನೆಯೊಳಗೆ ಏನಾದರೂ ಒಂದು ಸ್ವೀಟ್ ಮಾಡಿ, ಅಂದ್ರೆ ಒಂದು ಸಿಹಿ ಮಾಡಿ ಆ ಒಂದು ಅಂಬೇಡ್ಕರ್ ಜಯಂತಿನ ಆರ್ಸ್ಕೊ ಆಚರಣೆ ಮಾಡ್ಕೊಂತ ನಾವು ಬಂದಿದ್ವಿ. ಬಹಳಷ್ಟು ವರ್ಷದಿಂದ ನಾವು ಹಿಂಗ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ಕಳೆದ ಈಗ ಒಂದು ಸ್ವಲ್ಪ ಒಂದು ಈ ಒಂದು ಹತ್ತು ವರ್ಷ ಒಳಗಡೆ ವಿಶೇಷವಾಗಿ ನಮ್ಮ ಕ್ಷೇತ್ರದಾಗ ಈ ಸರ ಹಾರುಗೇರಿಗೆ ನಾವು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ. ಎಲ್ಲಿ ಮಾಡ್ತಿದ್ವಪ್ಪ ಅಂತಂದ್ರೆ ಆ ದುರ್ಗವನ ಗುಡಿ ಮುಂದೆ ನಮ್ಮ ಏನು ಕೇರಿಗಳದಾವಲ್ಲ, ಆ ಕೇರಿ ಒಳಗೆ ಮಾಡುವಂತ ಕೆಲಸ ನಾವು ಮೊದಲಿಂದ ಮಾಡ್ತಿದ್ವಿ. ಆದ್ರೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಶಕ್ತಿ ಅಂತ ಅದೈತಿಪ್ಪ ಅಂತ ಅನ್ನೋದಂದ್ರ ಈಗ ಜಗತ್ತಿಗೆ ಗೊತ್ತಾಗೈತಿ, ಪ್ರತಿ ಒಬ್ಬ ಸಮಾಜಕ್ಕೂ ಗೊತ್ತಾಗೈತಿ. ಅದಕ್ಕ ಈ ಸರ ಎಲ್ಲಾರು ಪಂಚಾಯತಿ ನಮ್ಮ ಏನ ಪುರಸಭೆ ಮೆಂಬರ್ಗಳು ಏನದಾರಲ್ಲ, ಅಂಬೇಡ್ಕರ್ ನಿಮ್ಗಟ್ಟ ಸೀಮಿತ ಅಲ್ಲ, ಅದ ಎಲ್ಲ ಧರ್ಮೀಯರಿಗೂ ಎಲ್ಲ ಸಮಾಜದವ್ರಿಗೂ ಸಂಬಂಧದಾನು. ಆ ಒಂದು ಕಾರಣಕ್ಕೆ ನಾವು ಈ ಸರ ಪುರಸಭೆ ಮುಂದೆ ಮಾಡ್ತೀವಿ ಅಂತ ಹೇಳಿ ಕೈದಿಂದ ಖರ್ಚು ಹಾಕಿ ಮಾಡುವಂತ ಕೆಲಸ ಮಾಡಿ. ಅದಕ್ಕ ಇವತ್ತ ಬುದ್ಧ ಏನ್ ಸಮಾಜ ಇಲ್ಲ, ಎಲ್ಲ ಸಮಾಜದವ್ರಿಗೂ ಬುದ್ಧ ಬೇಕು. ಬಸವಣ್ಣ ಬಸವಣ್ಣ ಕೂಡ ಯಾವ ಒಂದು ಲಿಂಗಾಯತ ಸಮಾಜಕ್ಕ ಸೀಮಿತ ಆಗುವಂತ ವ್ಯಕ್ತಿ ಅಲ್ಲ, ಎಲ್ಲ ಸಮಾಜಕ್ಕ. ಹಂಗ ಕನಕದಾಸರಾಗಿರ್ಬೋದು, ಹಂಗ ಅಂಬೇಡ್ಕರ್ ಆಗಿರ್ಬೋದು, ಇವ್ರು ಯಾರು ಕೂಡ ನಾವು ಒಂದೇ ಸಮಾಜಕ್ಕೆ ಸೀಮಿತ ಮಾಡುವಂತ ಕೆಲಸ ಮಾಡಬಾರ್ದು. ಎಲ್ಲ ಸಮಾಜಕ್ಕೂ ಇವತ್ತು ಈ ದೇಶದೊಳಗ ಇವತ್ತ ಎಂತ ಸಂವಿಧಾನ ಕೊಟ್ಟು ಹೋಗ್ಯಾನಪ್ಪ ಅಂತಂದ್ರ ಎಲ್ಲರಿಗೂ ಹಕ್ಕು ಕೊಡುವಂತ ಕೆಲಸ. ಇವತ್ತು ತಾವು ಮೊನ್ನೆ ನೋಡಿದ್ರಿ ನೀವು, ನಾ ವಿಧಾನಸೌಧದೊಳಗೆ ಇದ್ನೆ. ವಿಧಾನಸೌಧದೊಳಗೆ ಇದ್ದಂತ ಸಂದರ್ಭದಾಗ ಏನೋ ಒಂದು ಕೇಂದ್ರ ಮಂತ್ರಿ ಅಮಿತ್ ಶಾ ಏನೋ ಒಂದ ಬಾಬಾ ಸಾಹೇಬ್ರಿಗೆ ಅಂದ ಅಂತ ಅನ್ಕೊಂಡ ಇವತ್ತು ಎರಡು ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಮತ್ತು ಸಂಸತ್ನಾಗ ಎಷ್ಟು ಸಂಸದ ಸಂಸತ್ ಸದಸ್ಯರದಾರಲ್ಲ, ಪ್ರತಿಯೊಬ್ಬರ ಕೈಯಾಗೂ ನಾವು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ. ಆಡಳಿತ ಪಕ್ಷದವ್ರ ಕಡೆನೂ ಆಡಳಿತ ಪಕ್ಷದವ್ರ ಕಡೆನೂ ಅಂಬೇಡ್ಕರ್ ಫೋಟೋ, ವಿರೋಧ ಪಕ್ಷದಾಗಿದ್ದವ್ರು ಕೂಡ ಅಂಬೇಡ್ಕರ್ ಫೋಟೋ. ಅದಕ್ಕೆ ದಯವಿಟ್ಟು ತಾವೇನ ಹೆಚ್ಚಿಗೆ ಮಾತಾಡಕ್ಕಾಗಿಲ್ಲ. ನೀವು ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ನನಗ ಈ ಗ್ರಾಮದಿಂದ ಬಹಳಷ್ಟು ಜನ ಆಶೀರ್ವಾದ ಮಾಡಿ ಕಳಿಸಿ ನನ್ನ ವಿಧಾನಸಭೆ ಕಳಿಸಿದಿರಿ ನೀವು. ನಿಮ್ಮ ಋಣ ತೀರ್ಸ್ಬೇಕಾಗಿತ್ತ. ಆದ್ರೆ ನೀವ್ ಯಾರು ಈ ಗ್ರಾಮದವ್ರು ಬಂದ ನಮ್ಗೆ ಇಂಥದೊಂದು ಮಾಡಿ ಕೊಡ್ರಪ್ಪ ಅಂತ ಕೇಳಲಾರ್ದ ನಾನು ಇವತ್ತು ತಮಗ ಒಂದ ಏನ್ ಇವತ್ತ ನಿಮಗ್ ಗೊತ್ತಾಗೈತೆ ಅದು. ಇವತ್ತು ಅಂಬೇಡ್ಕರ್ ಜಯಂತಿ ಮಾಡತ್ರಿ. ಇವತ್ತ ನಾ ಹೇಳ್ತೀನಿ, ನಿಮ್ದ ಕರಿಸಿದ್ದೇಶ್ವರ ಯಾತ ನೀರಾವರಿ ಎರಡ್ನೂರು ಕೋಟಿ ರೂಪಾಯಿ ಅಂತ ಒಂದ ಕಾಮಗಾರಿ ತಗೊಂಡ್ ಬಂದಿದೀವಿ. ಇನ್ನೇನ ಇನ್ನೊಂದು ತಿಂಗಳದಾಗ ಟೆಂಡರ್ ಆಕತಿ, ಬರುವಂತ ದಿನಮಾನದಾಗ ಅದ ಕೆಲಸ ಚಾಲು ಆಗ್ತೈತೆ ಅಂತ ಕೇಳ್ಕೊಂಡ. ಯಾಕಂದ್ರ ಈ ಕೆಲಸ ನಾ ಮಾತಾಡಬಾರ್ದು, ನಾ ಮಾಡ್ಕೊಂಡ್ ಬಂದನಪ್ಪ ತಾವು ಮಾತಾಡಬಾರ್ದು, ಈ ಗ್ರಾಮದ ಜನ ಮಾತಾಡಬಾರ್ದು. ಹೌದಪ್ಪ, ನಾವು ಎಷ್ಟೋ ಜನ ಆರ್ಸ್ ಕಳಿಸಿದ್ದೀವಿ. ನಮಗ ಏನ್ ನಾವು ಅವ್ ನಾವು ಓಟ್ ಹಾಕಿದ್ದೀವಲ್ಲ, ಆ ಓಟಿಗೆ ನಮ್ಗೆ ತಿರುಗಿ ಏನ್ ಕೊಟ್ರು ಅನ್ನುವಂಥದ ನೀವು ಅರ್ಥ ಮಾಡ್ಕೋಬೇಕಾಕತಿ. ಅದಕ್ಕೆ ದಯವಿಟ್ಟು ನನಗ ಟೈಮ್ ಹೋಗ್ಬೇಕೀಗ, ಅರ್ಜೆಂಟ್ ಐತಿ. ನಾಳೆ ಮತ್ತೆ ನಮ್ದೊಂದು ಕಾರ್ಯಕ್ರಮ ಐತಿ ಕ್ಷೇತ್ರದಾಗ, ನೀವು ಎಲ್ಲಾರು ಬರ್ಬೇಕಾಕತಿ. ಅದಕ್ಕೆ ಈ ಗ್ರಾಮದಿಂದನು ಕುಡಚಿ ಒಳಗೈತಿ ನಮ್ದು ಎ ಐ ಸಿ ಸಿ ಒಬ್ಬ ಸೆಕ್ರೆಟರಿ ಬರತ್ತಾರು. ಅದಕ್ಕೆ ನಾನು ಹೋಗ್ತೀನಿ. ಇನ್ನೊಮ್ಮೆ ನಿಮಗೆಲ್ಲರಿಗೂ ಜೈ ಭೀಮ್ ಅಂತ ಹೇಳ್ಕೊಂಡು ನನ್ನೊಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.